ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಪ್ರಮ ನಮ್ಮ ಹೀರೋ ಸಾಹೇಬರು ಹಾಗೇನೆ ಹೀರೋಯಿನ್ ಸಾಹೇಬರು ಇಡೀ ಟೀಮ್ ಆಲ್ ದಿ ಬೆಸ್ಟ್ ಹೇಳ್ತೀನಿ ನೋಡಿದ ಮೇಲೆ ನೋಡಿದ್ಮೇಲೆ ಒಂದೇಳಕ್ಕೆ ಇಷ್ಟಪಡ್ತೀನಿ ರವಿ ಸರ್ ಒಂದು ರವಿ ಸರ್ದೊಂದು ಸಾಂಗ್ ಯಾಪನ ಬರುತ್ತೆ ಒಮ್ಮೆ ನೋವು ಒಮ್ಮೆ ನಲಿವು ವಿರಸ ಸರಸ ಸೇರಿದಂತೆ ಜೀವನ ಅಂತ ಸೊ ಆ ಥರದೊಂದು ಸಿನಿಮಾ ಇದು ಎಲ್ಲರೂ ಅಂದ ತಕ್ಷಣ ಮೋಸ್ಟ್ಲಿ ರೋಡಿಸಮ್ ಇದೆ ಅದಿದೆ ಇದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಒಂದು ಒಳ್ಳೆ ಪ್ರೀತಿ ಕತೆ ಇದೆ ಹಾರ್ಟ್ ಟಚಿಂಗ್ ಆಗಿದೆ ಆಮೇಲೆ ಒಂದೇನಂದ್ರೆ ನಿಜವಾಗ್ಲೂ ನಡೆದಿರೋಂಥ ಕತೆ ಸೊ ಈ ಥರದ್ದು ಇದೆಯಾ ನಮ್ಗೆ ಇದರಲ್ಲಿ ಅಂತ ಅಂದ್ಬಿಟ್ಟು ಯಾಕಂದರೆ ಇವತ್ತು ಸುಮಾರು ಜನ ನಾವು ನೋಡಿದ್ವಿ ಗ್ಯಾಸಿಡ್ ದಾಳಿ ಒಳಗಾದಂಥ ಹೆಣ್ಮಕ್ಳು ಎಷ್ಟು ಜನ ಪಾಪ ಮತ್ತೆ ಅವ್ರು ಯಾರು ಪ್ರೀತಿ ಮಾಡ್ತಾ ಇರ್ತಾರೋ ಅವ್ರನ್ನೇ ಮದುವೆ ಮಾಡ್ಕೊಡೋದೆಲ್ಲ ಸ್ವಲ್ಪ ನಿದರ್ಶನಗಳು ತುಂಬ ಇದೆ ಸೊ ಆ ಥರ ಒಂದು ಫೀಲ್ ಥರ ಅಂಥದ್ದು ಆಮೇಲೆ ನಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸೊ ಅವನಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗಲಿ ಹಾಗೆಯೇ ಮೇಡಮ್ ಅವರು ಇಲ್ಲೇ ಇದ್ದಾರೆ ಡೈಲಾಗ್ ಇಲ್ಲದೇ ಕೂಡ ಅಷ್ಟು ಎಕ್ಸ್ಪ್ರೆಷನ್ ತೋರಿಸೋದು ತುಂಬಾ ಕಷ್ಟ ಸೊ ಆ ಥರದ್ದು ಒಂದು ಫೀಲ್ ಕೊಟ್ಟಿದ್ದಾರೆ ಸೊ ಪ್ರತಿಯೊಬ್ಬರು ಕೂಡ ಆಮೇಲೆ ನಮ್ಮ ಉಮ್ಮನ್ ಕ್ಯಾಮ್ರಾಮನ್ ಅಂತ ಈಗ ಆ್ಯಕ್ಚುಲಿ ಮ್ಯಾನ್ ಅಂತ ಹೇಳೋಂಗಿಲ್ಲ ಈಗ ಸೊ ಅವರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದಾರಮ್ಮ ಆಲ್ ದಿ ಬೆಸ್ಟ್ ಅಮೇಝಿಂಗ್ ವರ್ಕ್ ಆಮೇಲೆಲ್ಲ ಇದು ಆಗಲಿ ಪ್ರತಿಯೊಬ್ಬರೂ ಕೂಡ ಮಾ ನಿಮಗೂ ಅಷ್ಟೇಮ್ಮ ಆಲ್ ದಿ ಬೆಸ್ಟ್ ಒಳ್ಳೇದು ಥ್ಯಾಂಕ್ ಯು ಕ್ಯಾಪ್ಟನ್ ಶಿಪ್ ತುಂಬ ಒಳ್ಳೆ ಫೀಲ್ ಗುಡ್ ಮೂವಿ ಕೊಟ್ಟಿದ್ದಾರೆ ಸೊ ಎಲ್ಲರೂ ಬನ್ನಿ ಹರಿಸಿ ಆರೈಸಿ ಇಂಥ ಸಿನಿಮಾ ಕೈಡಿನ ಅಂತ ಎಲ್ಲ ಕಣ್ಣಿರ್ತ ತಲೆಬಾಗಿ ಬೇಡ್ಕೊಳ್ತೀವಿ ಥ್ಯಾಂಕ್ ಯು